ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಮೇಕಪ್ ಮಾಡ್ಕೋಬೇಕಾದ್ರೆ ಯಾವ್ಯಾವ ತರ ನಾವು ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕು ಅಂತ ನೋಡ್ತಾ ಹೋಗೋಣ. ಮೇಕಪ್ ಅಂದ್ರೆ ಯಾರಗ್ ತಾನೇ ಇಷ್ಟ ಇಲ್ಲ ಅಲ್ವಾ? ಆದ್ರೆ ಕೆಲವೊಂದು ಇನ್ ಇನ್ಸ್ಟ್ರಕ್ಷನ್ಸ್ ನ ನಾವು ಫಾಲೋ ಮಾಡಿದಾಗ ಮುಖದ ಅಂದ್ರೆ ಚರ್ಮವು ಹಾನಿಯಾಗುವುದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನೋಡೋಣ ಏನೇನ್ ಮಾಡ್ಬೇಕು ಅಂತ. ಫಸ್ಟ್ ಒನ್, ದಿನಕ್ಕೆರಡು ಬಾರಿ ಮುಖವನ್ನು ತಪ್ಪದೆ ತೊಳೆಯಿರಿ. ಎರಡನೇದು, ಮುಖ ತೊಳೆದ ನಂತರ ತ್ವಚೆಯ ಆರೋಗ್ಯವನ್ನು ಕಾಪಾಡಲು ಫೇರ್ನೆಸ್ ಕ್ರೀಮ್ ಮುಖಕ್ಕೆ ಹಚ್ಚಿಕೊಳ್ಳಿ. ಮೂರನೇದು, ವಿಶೇಷ ಸಂದರ್ಭಗಳಲ್ಲಿ ಮಾತ್ರವೇ ಮೇಕಪ್ ಸಾಮಗ್ರಿಗಳನ್ನು ಬಳಸಿ. ನಾಲ್ಕನೇದು, ಒಳ್ಳೆಯ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳನ್ನೇ ಖರೀ ಖರೀದಿಸಿ. ಆದರೆ ಎಷ್ಟೇ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳನ್ನು ಖರೀದಿಸಿದರೂ ಅವುಗಳಲ್ಲಿ ನಿಮ್ಮ ತ್ವಚೆಗೆ, ನಿಮ್ಮ ಕಣ್ಣು, ಕಣ್ಣಿನ ರೆಪ್ಪೆ ಹಾಗೂ ತುಟಿಗೆ ಹಾನಿಯ ಹಾನಿಯುಂಟು ಮಾಡುವ ಅನೇಕ ರಾಸಾಯನಿಕ ಪದಾರ್ಥಗಳು ಇರುವುದರಿಂದ ಮೇಕಪ್ ನಿಮ್ಮ ಮುಖದ ಮೇಲೆ ಎಷ್ಟು ಕಡಿಮೆ ಹೊತ್ತು ಇದ್ದರೆ ಅಷ್ಟು ಒಳ್ಳೆಯದು. ಐದನೇದು, ಪ್ರತಿ ಬಾರಿಯೂ ಮೇಕಪ್ಗೆ ಮುನ್ನ ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆದುಕೊಳ್ಳಿ. ಆರನೇದು, ನಿಮ್ಮ ಸೌಂದರ್ಯ ಸಾಧನಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಇದರಿಂದ ಸೋಂಕು ಹರಡುವ ಸಾಧ್ಯತೆ ಇರುತ್ತದೆ. ಏಳನೇದು, ಕಣ್ಣಿಗೆ ಬಳಸುವ ಸೌಂದರ್ಯ ಸಾಧನಗಳಾದ ಐಲೈನರ್ ಎಂಬ ಕಾಡಿಗೆಯ ಪೆನ್ಸಿಲ್ ಅನ್ನು ಹಾಗೂ ಮಸ್ಕರವನ್ನು ಮೂರು ತಿಂಗಳಿಗೊಮ್ಮೆ ಬದಲಾಯಿಸಿ. ಎಂಟನೇದು, ಮಸ್ಕರವನ್ನು ರೆಪ್ಪೆಯ ಬುಡದಿಂದ ಹಚ್ಚುವ ಬದಲು ರೆಪ್ಪೆಯ ಮಧ್ಯದಿಂದ ತುದಿಯವರೆಗೆ ಮಾತ್ರ ಹಚ್ಚಿ. ಇದರಿಂದ ಕಣ್ಣಿಗೆ ಸೋಂಕು ಉಂಟಾಗುವುದನ್ನು ತಡೆಯಬಹುದು. ಒಂಬತ್ತನೇದು, ಸೌಂದರ್ಯ ಸಾಧನಗಳನ್ನು ಖರೀದಿಸುವ ಮುನ್ನ ಅವುಗಳ ಒಳ್ಳೆಯ ಗುಣಮಟ್ಟದ್ದೇ ಹಾಗೂ ನಿಮ್ಮ ಚರ್ಮಕ್ಕೆ ಹೊಂದಿಕೊಳ್ಳುತ್ತದೆ ಎಂದು ನೋಡಿಕೊಳ್ಳಿ. ಹತ್ತನೇದು, ಅವಧಿ ಮುಗಿದಿರುವ ಸೌಂದರ್ಯ ಸಾಧನಗಳನ್ನು ಬಳಸಬೇಡಿ. ಅಂದ್ರೆ ಎಕ್ಸ್ಪೈರಿ ಆಗಿರೋದನ್ನ ಯಾವುದೇ ಕಾರಣಕ್ಕೂ ಬಳಸಕ್ ಹೋಗ್ಬೇಡಿ. ಹನ್ನೊಂದನೇದು, ಮೇಕಪ್ ಹಚ್ಚುವಾಗ ಮುಖಕ್ಕೆ ಹಚ್ಚುವ ಪೌಡರ್ ಕಣ್ಣಿಗೆ ಹೋಗದಂತೆ ಜಾಗ್ರತೆ ವಹಿಸಿ. ಹನ್ನೆರಡನೇದು, ಮಲಗುವ ಸಮಯದಲ್ಲಿ ಮೇಕಪ್ ಕಡ್ಡಾಯವಾಗಿ ತೆಗೆಯಿರಿ. ಏಕೆಂದರೆ ಮೇಕಪ್ ರಾತ್ರಿ ಇಡೀ ತ್ವಚೆಯ ರಂಧ್ರಗಳನ್ನು ಮುಚ್ಚಿ ತ್ವಚೆಯ ಉಸಿರಾಟಕ್ಕೆ ಅಡ್ಡಪಡಿಸುವುದಲ್ಲದೆ ಮೇಕಪ್ ಸಾಮಗ್ರಿಗಳಲ್ಲಿರುವ ಹಾನಿಕಾರಕ ರಾಸಾಯನಿಕ ಪದಾರ್ಥಗಳು ನಿಮ್ಮ ಚರ್ಮಕ್ಕೆ ಹೇರಳವಾಗಿ ಹಾನಿಯನ್ನು ಮಾಡುತ್ತವೆ.
ಹದಿಮೂರು, ಮಲಗುವ ಮುನ್ನ ಮೇಕಪ್ ತೆಗೆದಿದ್ದರೆ ಮುಖದ ಮೇಲೆ ಗುಳ್ಳೆಗಳು ಬರುತ್ತದೆ, ಹೊಳಪು ಹೋಗುತ್ತದೆ ಹಾಗೂ ಇನ್ನಿತರ ಚರ್ಮದ ಸಮಸ್ಯೆಗಳು ಕಾಡುತ್ತದೆ. ಹದಿನಾಲ್ಕು, ಮೇಕಪ್ ಮಾಡಿಕೊಳ್ಳುವ ಮುನ್ನ ಮಾಯಿಶ್ಚರೈಸರ್ ಕ್ರೀಮ್ ಹಚ್ಚಿಕೊಳ್ಳುವುದನ್ನು ಮರೆಯಬೇಡಿ. ಇದು ನಿಮ್ಮ ತ್ವಚೆಯನ್ನು ರಕ್ಷಿಸುತ್ತದೆ. ಹದಿನೈದು, ಅತ್ಯಂತ ಗಾಢವಾಗಿ ಮೇಕಪ್ ಮಾಡಿಕೊಳ್ಳಬೇಡಿ. ಇದರಿಂದ ನಿಮ್ಮ ಸಹಜ ಸೌಂದರ್ಯವು ಮರೆಮಾಚಿ ಹೋಗುತ್ತದೆ. ನಿಮ್ಮ ಮುಖವು ಅಸಹಜವಾಗಿ ಕಾಣುತ್ತದೆ. ಆದ್ದರಿಂದ ಮೇಕಪ್ ತೆಳುವಾಗಿರಲಿ ಹಾಗೂ ನಿಮ್ಮ ಅಂದವನ್ನು ಹೆಚ್ಚಿಸುವಂತಿರಲಿ. ಈ ರೀತಿ ಆಧುನಿಕ ಮೇಕಪ್ ಸಾಮಗ್ರಿಗಳನ್ನು ಬಳಸುವುದರಿಂದ ಅನುಕೂಲಕ್ಕಿಂತಲೂ ಅನಾನುಕೂಲವೇ ಜಾಸ್ತಿ. ಹಾಗಾಗಿ ಕ್ಷಣಕಾಲ ಸುಂದರವಾಗಿ ಕಾಣಬೇಕೆಂಬ ಹಂಬಲವನ್ನು ತೊರೆದು ಎಂದೆಂದಿಗೂ ಜೀವನವಿಡೀ ಅಂದವಾಗಿ ಆರೋಗ್ಯವಾಗಿ ಇರುವಂತಹ ಮಾರ್ಗಗಳನ್ನು ಅರಿಯಬೇಕು ಮತ್ತು ಅರಿತು ಅನುಸರಿಸಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮರಿದಲ್ಲೇ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.